ಹಲೋ, ನಮಸ್ಕಾರ. ನಮ್ಮ ಹೆಸರು ಸುನಿಲ್ ಮನೋಹರ್ ಅಂಥೇಳಿ. ನನ್ನ ಎರಡೂ ಮಕ್ಕಳು, ಒಂದು ನನ್ನ ಮಗ ಮತ್ತು ನನ್ನ ಮಗಳು, ಎರಡು ಇಬ್ಬರು ಮಕ್ಕಳು ಇಲ್ಲೇ ಇದೇ ಶ್ರೀ ಸಾಯಿಗುರುಕುಲ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಿದ್ದಾರೆ ಅಂತ ಹೇಳ್ಕೊಳಕ್ಕೆ ನನಗೆ ಹೆಮ್ಮೆ ಆಗ್ತದೆ. ಕಾರಣ ಇಷ್ಟೇ, ಯಾಕಂದರೆ ಶಾಲೆಗಳು ಸು ಹಲವಿದ್ದಾವೆ, ಆದರೆ ಮಕ್ಕಳ ಓವರಾಲ್ ಡೆವಲಪ್ಮೆಂಟ್ ಬಗ್ಗೆ ಫೋಕಸ್ ಮಾಡುವಂಥದ್ದು ನನಗೆ ವೈಯಕ್ತಿಕವಾಗಿ ನನಗಿಷ್ಟವಾಗಿದ್ದು ಅದು ಇಲ್ಲಿ ಶ್ರೀ ಸಾಯಿ ಕ ಗುರುಕುಲ ಶಾಲೆ ಹೊನ್ನಾಳಿ ಹೆಚ್ಕಡದಕಟ್ಟೆಯಲ್ಲಿರ್ತಕ್ಕಂಥ ಒಂದು ಶಾಲೆಯಲ್ಲಿ ಇದೆ ಅಂತ ನನ್ನ ಭಾವನೆ. ಯಾಕೆಂದರೆ ಇಲ್ಲಿ ಬರೀ ಶಿಕ್ಷಣದ ಬರೀ ಶಿಕ್ಷಣ ಸುಮಾರು ಶಾಲೆಗಳಲ್ಲಿ ಬರೀ ಶಿಕ್ಷಣದ ಬಗ್ಗೆ ಮಾತ್ರ ಒತ್ತನ್ನು ಕೊಡ್ತಾರೆ. ಆದರೆ ಈ ಶಾಲೆಯಲ್ಲಿ ನನಗೆ ತುಂಬ ಇಷ್ಟವಾಗಿದ್ದೇನು ಅಂತಂದರೆ ಮಕ್ಕಳ ಎಲ್ಲ ಒಂದು ನೈತಿಕ, ಬೌದ್ಧಿಕ ಎಲ್ಲ ವಿಚಾರಗಳ ಮೇಲೆ, ಅವರ ಬ ಬೆಳವಣಿಗೆ ಮೇಲೆ ಗಮನವನ್ನು ಹರಿಸ್ತಾ ಇದ್ದಾರೆ. ಅದು ನನಗೆ ತುಂಬ ಖುಷಿಯನ್ನು ಕೊಡ್ತಿರ್ ಕೊಟ್ಟಿರ್ತಕ್ಕಂಥ ವಿಚಾರ. ಮತ್ತು ವಿದ್ಯಾಭ್ಯಾಸದ ಮಟ್ಟ ತುಂಬ ಚೆನ್ನಾಗಿದೆ. ಯಾಕಂದರೆ ನನ್ನ ಮಗಳು ಈಗ ಎಲ್ ಕೆ ಜಿಯಲ್ಲಿ ವ್ಯಾಸಂಗ ಮಾಡ್ತಿದ್ದಾಳೆ. ನನ್ನ ಸಣ್ಣ ಮಗಳು ಈಗಲೇ ಕೂಡ ಅವಳಿಗೆ ಆಗಲೇ ಎರಡು ಮೂರನೇ ತನಕ ಮಗ್ಗಿಯನ್ನು ಹೇಳ್ತಾಳೆ. ಚ ಉತ್ತಮ ಮೂರು ಭಾಷೆಗಳಲ್ಲಿ ತುಂಬ ಚೆನ್ನಾಗಿ ಉಚ್ಚಾರ ಮಾಡಿಕೊಂಡು ತುಂಬ ಚೆನ್ನಾಗಿ ಮಾಡ್ತಾಳೆ. ಕೇವಲ ಎಲ್ ಕೆ ಜಿಯಲ್ಲಿ ಓದಿರ್ತ ಓದ್ತಾ ಇರ್ತಕ್ಕಂಥ ಮಗಳು. ಮಗ ಮಗನೂ ಕೂಡ ಉತ್ತಮ ಒಂದು ninety five ninety six percentage ಅದು ತೆಗೆದುಕೊಂಡು ಒಳ್ಳೆಯ ರ್ಯಾಂಕನ್ನು ಪಡ್ಕೊಂಡು ಓದ್ತಾ ಇದ್ದಾನೆ. ಮೂರನೇ ಕ್ಲಾಸ್ನಲ್ಲಿ ಈಗ ಓದ್ತಾ ಇದ್ದಾನೆ. ಸೊ ನಾನು ವೈಯಕ್ತಿಕವಾಗಿ ಹೇಳೋದೇನಂತಂದರೆ, ಇಲ್ಲಿ ಶಾಲಾ ವಾತಾವರಣ, ಶಾಲಾ ಆ್ಯಂಬಿಯನ್ಸ್ ಏನಿದೆ ಮತ್ತು ಶಿಕ್ಷಕರ ಅಟೆಂಡೆನ್ಸ್, ಮಕ್ಕಳ ಒಂದು ಕೇವಲ ಶಿಕ್ಷಣ ಅಲ್ಲ, ಬೇರೆ ಎಲ್ಲ ರೀತಿಯಲ್ಲಿ ವೈಯಕ್ತಿಕ ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಮೇಲೆ, ಓವರಾಲ್ ಮೇಲೆ ಫೋಕಸ್ ಮಾಡ್ತಾ ಇದ್ದಾರೆ. ಮತ್ತು C B S C ಶಾಲೆ ಅಂತ ನಮ್ಮ ಹೊನ್ನಾಳಿ ತಾಲೂಕಿನಲ್ಲಿ ಇರ್ತಕ್ಕಂಥದ್ದು ನನ್ನ ಇದು ಒಂದೇ. ಸೊ ಓವರಾಲ್ ಇಲ್ಲಿ ತುಂಬ ಚೆನ್ನಾಗಿ ಶಿಕ್ಷಣ ಇರೋದ್ರಿಂದ ನನ್ನ ನನಗೆ ತುಂಬ ಖುಷಿ ಇದೆ. ನನ್ನ ಇಬ್ಬರು ಮಕ್ಕಳು ಇಂಥ ಒಂದು ಸಂಸ್ಥೆಯಲ್ಲಿ ಓದ್ತಿದ್ದಾರೆ ಅನ್ನೋ ಒಂದು ಹೆಮ್ಮೆ ನನಗಿದೆ. ಈ ಸಂಸ್ಥೆ ಇನ್ನೂ ಚೆನ್ನಾಗಿ, ಇನ್ನೂ ಮತ್ತಷ್ಟು ಬೆಳವಣಿಗೆಗಳನ್ನು ಹೊಂದಲಿ ಅಂತ ಹಾರೈಸ್ತಾ, ಮತ್ತಷ್ಟು ಮಕ್ಕಳ ಬೆಳವಣಿಗೆಗೆ ಶ್ರಮಿಸಲಿ ಅಂತ ಹೇಳ್ಬಿಟ್ಟು ಅವರಲ್ಲಿಗೆ ಕೇಳಿಕೊಂಡು ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ನಮಸ್ತೆ ಸರ್. ಆ, ಹೊನ್ನಾಳಿ ತಾಲೂಕಲ್ಲಿ C B S C C B S C ಸಿಲೆಬಸ್ಸಿಗೆ ಈ ಶಾಲೆಯಲ್ಲಿ ನನ್ನ ಮಕ್ಕಳು ತುಂಬ ಚೆನ್ನಾಗಿ ಓದ್ತಿದ್ದಾರೆ. ಮತ್ತು ಅವರು ಆಟದ ಪಾಠದ ಜೊತೆಗೆ ಎಲ್ಲ ಚೆನ್ನಾಗಿ ಓವರಾಲ್ ಇಂಪ್ರೂವ್ಮೆಂಟ್ ಆಗಿದ್ದಾರೆ ಸರ್. ಅಲ್ಲ.